Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ಇವತ್ತಿನ ದಿನ ನಾನು ನನ್ನ ಪ್ರೀತಿಯ ಸರ್ವ ಕಲಾವಲ್ಲಭನಾದಂತಹ ಗಿಲ್ಲಿ ನಟ ಅವರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚ್ಕೋಬೇಕು ಅಂತ ಮಾಡಿದ್ದೀನಿ. ಅಂದ್ರೆ ಅವ್ರ ಬಗ್ಗೆ ಸಾಕಷ್ಟು ಜನ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಸಾಮಾನ್ಯದವನಲ್ಲ ನಮ್ಮ ಗಿಲ್ಲಿ ನಟ, ಬೇರೆಯವರ ಮನಸ್ಸನ್ನ ರೀಡಿಂಗ್ ಮಾಡುವಂತಹ ಕೆಪಾಸಿಟಿ ಕೂಡ ಇವರಿಗೆ ಅದ ಅನ್ನುವಂತಹದ್ದು ಕಂಡು ಬರ್ತಾ ಇದೆ. ಇವರಿಗೆ ಇನ್ನೂ 30 ವರ್ಷ ಆಗಿಲ್ಲ, ಆದ್ರೆ ಎಷ್ಟೊಂದು ಅವರಿಗೆ ತಿಳುವಳಿಕೆ, ಗಮನ, ತಾಳ್ಮೆ ಇದೆ ಅಂತಂದ್ರೆ, ಬಿಗ್ ಬಾಸ್ ಮನೆಯೊಳಗ ಸುಮಾರು 60ರಿಂದ 70 ದಿನಗಳ ಆದ ನಂತರವೂ ಕೂಡ ತನ್ನ ಸ್ಥಿತ ಪ್ರಜ್ಞತ್ವವನ್ನ ಕಾಯ್ಕೊಂಡು ಹೋದಂತಹ ಒಬ್ಬ ಅದ್ಭುತ ವ್ಯಕ್ತಿ. ಅವ್ರು ನೋಡ್ರಿ, ಏನೂ ಗೊತ್ತಿಲ್ದಂಗಿರ್ತಾರ. ಬಹಳ ಜನ ಬಿಗ್ ಬಾಸ್ ಮನೆಯೊಳಗ ನಮ್ಮ ಗಿಲ್ಲಿ ಅವ್ರಿಗೆ ಏನೂ ಗೊತ್ತಿಲ್ಲ, ಇವ ಎಜುಕೇಟೆಡ್ ಅಲ್ಲ, ಇವ ಒಬ್ಬವ ಹಳ್ಳಿ ಗಾಂಪರ, ಇವನಿಗೇನು ತಿಳುವಳಿಕೆ ಇರ್ತದ, ನಮಗ ತಿಳಿದಷ್ಟು ಇವನಿಗೇನು ತಿಳಿತದ, ಹೀಗ ಅವರನ್ನ ಅಂಡರ್ ಎಸ್ಟಿಮೇಟ್ ಮಾಡಿ ನೋಡುವವರೇ ಜಾಸ್ತಿ ಅದಾರ ಅಲ್ಲಿ ಮನೆಯೊಳಗ. ಕಾವ್ಯ ಅವರನ್ನು ಸೇರಿಸಿಕೊಂಡು ಕಾವ್ಯ ಅವರಿಗೂ ಕೂಡ ಇವ್ರ ಬಗ್ಗೆ ಸರಿಯಾದ ತಿಳುವಳಿಕೆ, ಜ್ಞಾನ ಇಲ್ಲ, ಪರಿಪೂರ್ಣ ಜ್ಞಾನ ಇಲ್ಲ. ಅವ್ರಿಗೂ ಕೂಡ ಇವ ಏನೋ ಒಬ್ಬವ ಸಾಮಾನ್ಯ ವ್ಯಕ್ತಿ, ಸಾಮಾನ್ಯ ಹುಡುಗ ಅಂತ ತಿಳ್ಕೊಂಡಾರ. ನಮ್ಮ ಗಿಲ್ಲಿ ನಟ ಅವರು ಅಲ್ಲಿ ಮನೆ ಒಳಗಿರುವವರಿಗೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ, ಅವರು ಅವರೇ ಹೇಳಿದಂಗ ಒಂದಷ್ಟು ನೇರ ನುಡಿಗಳನ್ನ ಆಡ್ತಾರ. ಅವರು ತಮ್ಮ ಪ್ರತಿಸ್ಪರ್ಧಿಗಳ ತಪ್ಪುಗಳನ್ನ ಹಾಸ್ಯಮಯದಲ್ಲಿ ಅವರು ಹೇಳ್ತಾರ. ಹೀಗಾಗಿ ಅಲ್ಲಿ ಇರ್ತಕ್ಕಂತಹ ಜನಗಳಿಗೆ ಒಂದಷ್ಟು ಇರಿಟೇಟ್ ಆಗ್ತದ. ಕಾವ್ಯ ಅವ್ರಿಗೆ ಏನ್ ಅನಿಸ್ತದ, ನಿನಗೆ ಯಾಕೆ ಬೇಕಪ್ಪ ಅವ್ರ ವಿಚಾರ, ಅವ್ರನ್ನ ಯಾಕೆ ನೀ ಸುಮ್ಮನೆ ಕಿರಿಕ್ ಮಾಡ್ತಿದಿ, ಸುಮ್ನೆ ಅವ್ರ ಕಡೆಯಿಂದ ಯಾಕೆ ನೀನು ಬಯಸಿಗೋತಿದಿ ಅಂತ ಇವರು ಸಾಮಾನ್ಯವಾಗಿ ಆಲೋಚನೆ ಮಾಡ್ತಾರೆ. ಆದ್ರೆ ಬಿಗ್ ಬಾಸ್ ಮನೆ ಒಳಗಿರುವವರು ಈ ರೀತಿನೇ ಇರ್ಬೇಕು. ಅಲ್ಲೇ ನೀವು ಸುಮ್ಮನೆ ನಿಮ್ಮ ಕೆಲಸ ಮಾಡ್ಕೊಂಡು, ಕಸ ಹೊಡೆಯುದಿದ್ರೆ ಕಸ ಹೊಡ್ಕೊಂಡು, ಚಂದಾಗ ಸ್ನಾನ ಮಾಡಿ ಮೇಕಪ್ ಮಾಡ್ಕೊಂಡು ಹರಟಿ ಹೊಡೆಯುವುದು, ಕೊಟ್ಟ ಕೆಲಸ ಮಾಡುವುದು, ಅಲ್ಲೇನಾರ ಬೇರೆ ಏನಾರ ನಮಗ ಆಟಗಳನ್ನು ಕೊಟ್ರು ಅಂದ್ರ ಅವನೊಂಚೂರು ಕರೆಕ್ಟ್ ಆಗಿ ಆಡಿ ಬಿಡುವುದು. ಇದಷ್ಟೇ ಅಲ್ಲ ಬಿಗ್ ಬಾಸ್. ಬಿಗ್ ಬಾಸ್ ಇದಷ್ಟೇ ಅಲ್ಲ. ಬಿಗ್ ಬಾಸ್ ಆಟವನ್ನ ಅಲ್ಲಿ ಬಹಳ ಜನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಗಿಲ್ಲಿ ನಟನಿಗೆ ಈ ಬಿಗ್ ಬಾಸ್ ಮನೆಯ ಸಂಪೂರ್ಣ ಅರಿವು ಐತೆ ಅವರಿಗೆ. ಇಲ್ಲಿ ನಾನು ಯಾವ ರೀತಿ ಇದ್ರೆ ಸರ್ವೈವ್ ಆಗ್ತೀನಿ ಅನ್ನೋದು ಪಕ್ಕಾ ಗೊತ್ತದ ಅವರಿಗೆ. ಅವರು ಬಹಳ ದಿನಗಳಿಂದ ತಾಳ್ಮೆಯನ್ನ ಬೆಳೆಸಿಕೊಂಡು ಬಂದಾರ. ಅವರ ಮಾತುಗಳನ್ನ ನೀವು ಕೇಳ್ರಿ ಬೇಕಾದ್ರೆ, ಎಷ್ಟು ಅವಶ್ಯದನೋ ಅಷ್ಟೇ ಮಾತಾಡ್ತಾರ ಅವ್ರು. ಅವಶ್ಯಕತೆಗಿಂತಲೂ ಒಂದೇ ಒಂದು ಪದ ಹೆಚ್ಚಿಗೆ ಬಳಸಲ್ಲ ಅವರು. ಯಾರಾದ್ರೂ ಅವ್ರನ್ನ ಹೊಗಳಿದ್ರೆ ಒಂದ್ಸಾರಿ ಧ್ರುವಂತ್ ಅವರು ಅವ್ರಿಗೆ ಹೇಳ್ತಾರ, ಪ್ರತ್ಯೇಕವಾಗಿ ಇಬ್ರೇ ಇದ್ದಾಗ, ಅಂದ್ರ ಇನ್ನೊಬ್ರು ತಲೆ ತುಂಬು ಕೆಲಸ ಅಂತಾರ ಅದಕ್ಕ. ಗಿಲ್ಲಿ ನಟನಿಗೆ ಹೇಳ್ತಾರ, ಈ ಮನಿ ಒಳಗ ಖರೆ ಗಂಡಸಂದ್ರ ನೀನ ನೋಡಪ್ಪ, ಪ್ರತಿಯೊಬ್ಬರಿಗೂ ಮಾರಿ ಮ್ಯಾಗ ಹೊಡೆದ್ ಹೇಳ್ತೀವಿ ನೋಡು ಅಂತ ಅವರನ್ನ ಪುಸಲಾಯಿಸುವ ಕೆಲಸವನ್ನು ಮಾಡ್ತಾರ. ಆದ್ರೆ ನಮ್ಮ ಗಿಲ್ಲಿ ನಟ ಇನ್ನೊಬ್ಬರು ಪುಸಲಾಯಿಸಿದ್ರೆ ಆ ರೀತಿ ಆಗಲ್ಲ ಆ ವ್ಯಕ್ತಿ. ಆ ಒಂದು ವೈಶಿಷ್ಟ್ಯತೆ ಅವರಲ್ಲಿ ಐತಿ. ಅವ್ರ ಏನ್ ಹೇಳ್ತಾರೆ ಗೊತ್ತಾ? ಎರಡು ಸಾರಿ ಆ ವ್ಯಕ್ತಿ ಪುನಃ ಪುನಃ ನೀನು ಈ ಮನೆ ಒಳಗ ಕರೆ ಗಂಡಸು ನೋಡಪ್ಪ, ಅವ್ರ ಮಕ್ಕದ ಮೇಲೆ ಹೊಡೆದಂಗ ಎದುರಿಗೆನೆ ಹೇಳ್ತಿದಿ ಅಂತ ಅವರಿಗೆ ಹುರುಪ್ ಕೊಡ್ತಾರ, ಉಬ್ಬಿಸ್ತಾರ. ಆದ್ರೆ ಎರಡು ಸಾರಿ ಹೇಳಿದ್ರು ಕೂಡ ಗಿಲ್ಲಿ ನಟ ಅವರು ಹೆಚ್ಚಿಗೆ ಮಾತಾಡುವುದಿಲ್ಲ, ಅಥವಾ ಅದಕ್ಕ ಖುಷಿ ಪಡುವುದಿಲ್ಲ ಅವರು. ಅವ ನಾನು ಹೊಗಳಿದ ಅಂತ ಖುಷಿ ಪಡುವುದಿಲ್ಲ. ಅವ್ರೇನದ ಏನ್ ಹೇಳ್ತಾರ ಗೊತ್ತಾ? ಇಲ್ಲಣ್ಣ, ನನಗ ಅನ್ಸಿದ್ದನ್ನ ಹೇಳ್ತೀನಿ ನಾನು ಅಂತ ಹೇಳ್ತಾರ. ಆ ಮನಿ ಒಳಗ ಪ್ರತಿಯೊಬ್ಬರಿಗೂ ನಾನು ಏಕಾಂಗಿ, ನಾನು ಒಬ್ಬಂಟಿಗ, ನನಗೆ ಯಾರಾದ್ರೂ ಒಂದೆರಡು ಒಳ್ಳೆ ಮಾತು ಹೇಳ್ಬೇಕು, ನನಗ ಖುಷಿ ಪಡಿಸ್ಬೇಕು, ನಾನು ಛಲೋ ಅನ್ಬೇಕು, ನಾನು ಒಳ್ಳೆವ ಅನ್ಬೇಕು ಅಂತ ಕಾಯ್ಕೊಂಡ್ ಕೂತಿರ್ತಾರ. ಬಟ್ ಗಿಲ್ಲಿ ನಟ ಅವ್ರಿಗೆ ಯಾರ ಬೆಂಬಲವೂ ಬೇಕಾಗಿಲ್ಲ, ಯಾರೂ ಅವರಿಗೆ ಖುಷಿ ಪಡಿಸ್ಬೇಕಾಗಿಲ್ಲ.
ಅವಶ್ಯಕತೆ ಬಂದ್ರ ಕಾವ್ಯ ಅವರ ಮಾತನ್ನು ಕೂಡ ಕೇಳುವುದಿಲ್ಲ ಅವರು. ಅವರು ಪ್ರತಿಯೊಂದನ್ನು ಸರಿಯಾಗಿ ತಿಳ್ಕೊಂಡು ನಡೀತಾ ಇದ್ದಾರೆ. ಹೀಗಾಗಿ ಇಡೀ ಕರ್ನಾಟಕದಲ್ಲಿ ಈ 12ನೇ ಸೀಸನ್ ಅದಲ್ಲ ಕನ್ನಡ ಬಿಗ್ ಬಾಸ್, ಈ 12 ಸೀಸನ್ಗಳಲ್ಲಿ ಎಷ್ಟು ಜನ ಪ್ರತಿಸ್ಪರ್ಧಿಗಳಿದ್ರು ಈ ವ್ಯಕ್ತಿಯನ್ನ ಸರಿ ಗಟ್ಟುಕೊಳ್ಳುವಂತ ಸರಿ ಸಮಾನವಾದ ಒಬ್ಬನೇ ಒಬ್ಬ ಕಂಟೆಸ್ಟೆಂಟ್ ಸಿಗುದಿಲ್ಲ ನಮಗೆ. Very very wonderful man. ಆಶ್ಚರ್ಯ ಅಂದ್ರ ರವಿವಾರ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟ ಅವರ ಕಡೆಗೇನೆ ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳಿಕ್ ಪ್ರಯತ್ನ ಮಾಡ್ತಾ ಇದ್ದಾರ. ಒಂದ್ಸಾರಿ ಇಬ್ಬರನ್ನ ಸೇವ್ ಮಾಡ್ತಾರ ಸುದೀಪ್ ಅವರು, ಮೂರನೇದವ್ರನ್ನ ಸೇವ್ ಮಾಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ಗಿಲ್ಲಿ ನಟ ಅವ್ರಿಗೆ ಕೇಳ್ತಾರ, ಗಿಲ್ಲಿ ಅವರೇ ಈಗ ನೆಕ್ಸ್ಟ್ ಯಾರು ಸೇವ್ ಆಗ್ಬೇಕು? ನಮ್ಮ ಗಿಲ್ಲಿ ನಟ ಅವ್ರು ಹೇಳ್ತಾರ, ನಮ್ಮ ಆತ್ಮೀಯರಾದ ಅಶ್ವಿನಿ ಮೇಡಮ್ ಅವ್ರು ಸೇವ್ ಆಗ್ಬೇಕಂತ. ಕಿಚ್ಚ ಸುದೀಪ್ ಅವರಿಗೆ ಆಶ್ಚರ್ಯ ಆಗ್ತದೆ, ಖುಷಿ ಆಗ್ತದೆ. ಅವರು ಕೆಳಗ ಕುಂತು ನೆಲ ಬಡದ್ ಹೇಳ್ತಾರೆ, ಇದಕ್ಕೆ ನನಗೆ ಸರಿಯಾದ ಕಾರಣ ಬೇಕು. ಅಶ್ವಿನಿ ಮೇಡಮ್ ಅವ್ರು ಇರದೇ ಇದ್ರೆ ಬಿಗ್ ಬಾಸ್ ನಡೆಯುವುದಿಲ್ಲ ಅನ್ನುವಂಗ ನೀನ್ ಹೇಳ್ತಾ ಇದ್ದೀಯಲ್ಲ, ಇದು ಕೂಡ ಗಿಲ್ಲಿ ನಟನಿಗೆ ಗೊತ್ತು ಅನ್ನುವಂತಹದ್ದು ಈ ಕಿಚ್ಚ ಸುದೀಪ್ ಅವ್ರಿಗೆ ಗೊತ್ತಾಗಿ ಖುಷಿ ಆಗ್ತದ ಅವ್ರಿಗೆ. ಇದಕ್ಕೆ ಸರಿಯಾದ ಕಾರಣ ಕೊಡು ಅಂತ ಹೇಳ್ತಾರೆ. ಅಂದ್ರೆ ಯಾಕೆ ಅಶ್ವಿನಿ ಮೇಡಮ್ ಅವರು ಬಿಗ್ ಬಾಸ್ ನೊಳಗೆ ಇನ್ನೂ ಇರಬೇಕು ಅನ್ನೋದ್ರ ಬಗ್ಗೆ ಅವ ಕಾರಣ ಕೊಡುವುದು ಅವರಿಗೆ ಬೇಕಾಗ್ಯದ. ಆದ್ರೆ ಗಿಲ್ಲಿ ನಟ ಅವರು ಬಹಳ ಶಾಣೆಯರವ್ರು. ಯಾರೇ ಏನೇ ಪುಸಲಾಯಿಸಿ ಅವ್ರ ಬಾಯಾಗಿಂದ ಏನಾರ ತಗೋಬೇಕು ಅಂತ ಪ್ರಯತ್ನ ಮಾಡಿದ್ರೆ ಸುಲಭವಾಗಿ ಅವರು ಬಿಟ್ಟು ಕೊಡುವುದಿಲ್ಲ, ತಮ್ಮತನವನ್ನ ಬಿಟ್ಟು ಕೊಡುವುದಿಲ್ಲ. ಯಾರೇ ಕೇಳಿದ್ರು ನಮಗೆ ಸರಿಯಾದ ಕಾರಣ ಬೇಕು ಅಂತ ಕಿಚ್ಚ ಸುದೀಪ್ ಅವ್ರು ನೆಲ ಬಡದಾಗ ಬೇರೆ ಯಾರಾದ್ರೂ ಆಗಿದ್ರೆ ಹಲ್ಕಿಸ್ಕೊಂಡು ಎಲ್ಲಾ ಹೊಟ್ಯಾಂದ ಏನೇನಾರ ಹೇಳ್ಬಿಡ್ತಿದ್ರು. ಅನಾವಶ್ಯಕ ಪದಗಳನ್ನ ಬಳಸಿ ಅವರು ತಮ್ಮತನವನ್ನ ಕಡಿಮೆ ಮಾಡ್ಕೊಳ್ಳೋ ಸಾಧ್ಯತೆಗಳಿದ್ವು. ಆದ್ರೆ ಗಿಲ್ಲಿ ನಟ ಅವರು ಅಗದಿ ಸಮಾಧಾನದಿಂದ ಅವ್ರಂದ್ರ ನನಗಿಷ್ಟ ಅಣ್ಣ ಅಂತ ಹೇಳ್ತಾರ. ಅಂದ್ರ ಗಿಲ್ಲಿ ನಟ ಅವರಿಗೆ ಬಹಳ ತಿಳುವಳಿಕೆ ಅದ. ಬಿಗ್ ಬಾಸ್ನವರಿಗೆ ಮತ್ತು ಕಿಚ್ಚ ಸುದೀಪ್ ಅವರಿಗೂ ಕೂಡ ಗಿಲ್ಲಿ ನಟನಿಂದ ನಾವೇನಾದ್ರೂ ತಿಳ್ಕೋಬೇಕು, ನಾವೇನಾದ್ರೂ ತಗೋಬೇಕು, ಅವನಲ್ಲಿ ಆ ಜ್ಞಾನ ಅದ ಅನ್ನುವಂಥ ಅರಿವು ಐತೆ ಅವರಿಗೆ.
ಅವನ ಬಗ್ಗೆ ಎಷ್ಟೋ ಸಾರಿ ಕೆಲವು ಅನಾವಶ್ಯಕವಾದಂತಹ ಪ್ರೋಮೋಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ನವರು. ನಾವು ನೋಡ್ತಾ ಇದ್ದೀವಿ, ಏನ್ ಅವ್ರ ಹೆಸರು ಕೆಡಿಸ್ಬೇಕಂತ ಮಾಡ್ತಾ ಇದ್ದಾರೋ ಅಥವಾ ಹಾಗ ಮಾಡಿದ್ರೆ ಜನ ಜಾಸ್ತಿ ನೋಡ್ತಾರ ಅಂತ ತಿಳ್ಕೊಂಡು ಮಾಡ್ತಾರೋ, ಗಿಲ್ಲಿ ನಟನನ್ನ ಸೋಲಿಸ್ಬೇಕಂತೇಳಿ ಮಾಡ್ತಾರೋ, ಅಥವಾ ಗಿಲ್ಲಿ ನಟನಿಗೆ ಇನ್ನೊಂದಷ್ಟು ಶಕ್ತಿ ಬರ್ಲಿ, ಅವನ ತಾಳ್ಮೆ ನಮಗ್ ಗೊತ್ತಾಗ್ಲಿ, ಜನರಿಗೆ ಅವನ ಕೆಪಾಸಿಟಿ ಗೊತ್ತಾಗ್ಲಿ ಅಂತ ಮಾಡ್ತಾರೋ, ಅರ್ಥ ಆಗ್ತಾ ಇಲ್ಲ. ಆದ್ರೆ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿ ನಟ ಅವರು ಈಗಾಗಲೇ ಕರ್ನಾಟಕದ ಜನರ ಮನವನ್ನ ಗೆದ್ದು ಬಿಟ್ಟಾರ. ಟ್ರೋಫಿ ಗೆದ್ರೆಷ್ಟು ಬಿಟ್ರೆಷ್ಟು. ಯಾಕಂದ್ರೆ ಟ್ರೋಫಿ ಕೆಲವು ಸಾರಿ ಸಿಗದೆ ಇರ್ಬೋದು. ಎಷ್ಟೋ ಸಾರಿ ನಿಜವಾದ ಸಮರ್ಥರಿಗೆ ಟ್ರೋಫಿಗಳು ಸಿಗದೆ ಇರ್ಬೋದು, ಪ್ರಶಸ್ತಿಗಳು ಸಿಗದೆ ಇರ್ಬೋದು. ಆದ್ರೆ ಜನರ ಮನಸ್ಸನ್ನು ಗೆಲ್ಲುವುದೈತಲ್ಲ, ಆ ಕೆಲಸವನ್ನ ಆಲ್ರೆಡಿ ಮಾಡಿಬಿಟ್ಟಾರ ನಮ್ ಗಿಲ್ಲಿ ನಟ ಅವರು. ಕಾವ್ಯ ಅವರಿಗೆ ಗಿಲ್ಲಿ ನಟ ಅವ್ರ ಬಗ್ಗೆ ಸೂಕ್ಷ್ಮವಾದಂತಹ ಆಕರ್ಷಣೆ ಇದೆ, ಆಕರ್ಷಣೆ ಐತಿ. ಯಾವಾಗ ಅವರಿಬ್ರು ಒಂಟಿಯಾಗಿ ಒಂದು ವಾರ ಕಳೆದ್ರು, ಒಂದು ವಾರ 15 ದಿವಸ ಕಳೆದ್ರು, ಆಗ ಈ ಗಿಲ್ಲಿ ನಟನ ಸಹಜತೆ, ಈ ಗಿಲ್ಲಿ ನಟನ ಹಾಸ್ಯ ಪ್ರವೃತ್ತಿ, ಈ ಗಿಲ್ಲಿ ನಟನ ಕಾಲ ಎಳೆಯುವ ಪ್ರವೃತ್ತಿ, ಈ ಗಿಲ್ಲಿ ನಟನ ಸದಾ ಚಟುವಟಿಕೆಯಿಂದ ಇರ್ತಕ್ಕಂತಹ ಪ್ರವೃತ್ತಿ, ಈ ಗಿಲ್ಲಿ ನಟನ ಎಲ್ಲವನ್ನ ನೋಡಿ, ಹತ್ತಿರದಿಂದ ನೋಡಿ ಅವರಿಗೆ ಆಶ್ಚರ್ಯ ಆಗಿದೆ. ಸಾಮಾನ್ಯವಾಗಿ ಒಬ್ಬ ವಯಸ್ಸಿಗೆ ಬಂದ ಹುಡುಗಿಗೆ ಇಂಥ ಹುಡುಗರೇ ಇಷ್ಟ ಆಗ್ತಾರ, ಸಹಜ ಅದು, ಲೋಕಾರೂಢಿ. ಯಾರು ಹೆಚ್ಚು ಮೇಲೆ ಬಿದ್ದು ಮೇಲೆ ಬಿದ್ದು ಮೇಲೆ ಬಿದ್ದು ಮಾತನಾಡಿಸ್ತಾರೋ, ಯಾರು ಹೆಚ್ಚು ಮೇಲೆ ಬಿದ್ದು ಮೇಲೆ ಬಿದ್ದು ನಿಸ್ವಾರ್ಥ ಪ್ರೀತಿಯನ್ನ ತೋರಿಸ್ತಾರೋ, ಯಾರು ಸಪೋರ್ಟ್ ಅನ್ನು ತೋರಿಸ್ತಾರೋ, ಯಾರು ಅವರಿಗೆ ಬೆಂಬಲವಾಗಿ ನಿಲ್ತಾರೋ ಅವ್ರು ಇಷ್ಟ ಆಗ್ತಾರ. This is common. ಆದ್ರೆ ಗಿಲ್ಲಿ ನಟ ಅವರ ಭಾವನೆಗಳಿಗೂ ಕಾವ್ಯ ಅವರ ಭಾವನೆಗಳಿಗೂ ಬಹಳ ಏನು ವ್ಯತ್ಯಾಸ ಇಲ್ಲ. ಆದ್ರೆ ಸಹಜವಾಗಿ ಒಬ್ಬ ಹೆಣ್ಣು ಹುಡುಗಿ ಆಗಿರುವುದರಿಂದ ಕಾವ್ಯ ಅವರಿಗೆ ಗಿಲ್ಲಿ ಅವರ ಥರ ನೇರವಾಗಿ ತಮ್ಮ ಒಂದು ಪ್ರೀತಿಯನ್ನ ಅಥವಾ ತನ್ನ ಇಚ್ಛೆಯನ್ನ ವ್ಯಕ್ತಪಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನಿಸ್ತದ. ಅಥವಾ ನಾನೇನಾದ್ರೂ ಹಾಗ ಗಿಲ್ಲಿ ನಟನ ಥರ ನಾನು ಏನಾದರೂ ಹೇಳಿಬಿಟ್ಟೆ ಅಂದ್ರೆ, ಅಥವಾ ಅದನ್ನ ನಾನು ನನ್ನ ಒಪ್ಪಿಗೆಯನ್ನು ತಿಳಿಸಿಬಿಟ್ಟೆ ಅಂದ್ರೆ, ಇವನು ಇನ್ನಷ್ಟು ಜಾಸ್ತಿ ಈ ಕಾಲು ಎಳೆಯುವ ಕೆಲಸವನ್ನ ಮಾಡಬಹುದು, ಕುಚೇಷ್ಟೆಗಳನ್ನು ಮಾಡಬಹುದು, ಇವನ ಮಂಗನಾಟ ಇನ್ನೂ ಜಾಸ್ತಿ ಆಗ್ಬೋದು ಅನ್ನುವಂತಹ ಒಂದು ಕಾರಣಕ್ಕೋಸ್ಕರ ಅವರು ಸ್ವಲ್ಪ ಗಂಭೀರವಾಗಿ ಅದಾರ. ಮತ್ತು ಆ ಗಿಲ್ಲಿಯವರು ಮಾಡಿದಂತಹ ತಪ್ಪುಗಳನ್ನು ಕೂಡ ಅವರಿಗೆ ತಿದ್ದಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಸಾಮಾನ್ಯವಾಗಿ ಗಿಲ್ಲಿ ನಟ ಅವರ ಸ್ವಭಾವ ಏನು ಅಂತಂದ್ರ, ಅವರಿಗೆ ನಿಜವಾಗ್ಲೂ ಅವ್ರು ತಪ್ಪು ಮಾಡ್ತಾ ಇಲ್ಲ, ತಪ್ಪು ಮಾಡುವುದಿಲ್ಲ, ತಪ್ಪು ಮಾಡೋ ಸ್ವಭಾವ ಅಲ್ಲ ಅವ್ರದ್ದು. ಆದ್ರೆ ಅಲ್ಲಿ ಇರ್ತಕ್ಕಂತ ಜನಗಳಿಗೆ ಆ ರೀತಿ ಅನಿಸ್ತಾ ಇದೆ. ನಿಜವಾಗ್ಲೂ ಅವ್ರು ತಪ್ಪು ಮಾಡ್ತಾ ಇದ್ರೆ ಹೊರಗಿನ ಜನಗಳಿಗೆ ಅವರು ಇಷ್ಟು ಇಷ್ಟ ಆಗ್ತಾ ಇರ್ಲಿಲ್ಲ. ಅವ್ರು ಏನಾದ್ರೂ ಹೇಳಿದ್ರು ಕೂಡ ನೇರವಾಗಿ ಹೇಳ್ತಾರ, ಹಿಂದ ಮಾತಾಡುವುದಿಲ್ಲ ಅವರು. ಹಿಂದ ಕಾವ್ಯ ಹಾಗ ಕಾವ್ಯ ಹೀಗ ಅಂತ ಮಾತಾಡುದಿಲ್ಲ ಅವರು, ಎದುರಿಗೇನೆ ಹೇಳ್ತಾರ. ಅವ್ರು ತಪ್ಪು ಮಾಡಿದ್ರ ಎದುರಿಗೇನೆ ಹೇಳ್ತಾರ. ಆ ಮೂರು ಜನರ ಗುಂಪಿನೊಳಗೂ ಕೂಡ ನೀನು ಇದ್ದಿ ಅಂತ ಹೇಳ್ತಾರ ಒಂದ್ಸಾರಿ ಅವ್ರು ನೇರವಾಗಿ ಹೇಳ್ತಾರ. ಅದು ಸತ್ಯ. ಸತ್ಯವನ್ನು ಹೇಳಲಿಕ್ಕೆ ಯಾವತ್ತಿಗೂ ಅವ್ರು ಹೆದರುದಿಲ್ಲ. ಹೀಗಾಗಿ ಬೇರೆಯವರಿಗೆ ಅದು ಕಿರಿಕಾಗ್ತದೆ, ಕಿರಿಕಾಗ್ತದೆ. ಹಾಗಾದ್ರೆ ಆ ಒಂದು ವಿಶೇಷವಾದಂತಹ ಆಕರ್ಷಣೆ ಮತ್ತು ಗಿಲ್ಲಿಯವರಲ್ಲೂ ಕೂಡ ಆ ಸಾಮರ್ಥ್ಯ ಐತಿ. ಗಿಲ್ಲಿಯವರಲ್ಲಿ ಅದ್ಭುತವಾದಂತಹ ಕಲೆ ಅದ, ಸಾಹಿತ್ಯ ಅದ, ಒಳ್ಳೆಯ ನೃತ್ಯಗಾರ, ಎಲ್ಲಾ ಕ್ವಾಲಿಟೀಸು ಅದ ಅವರಲ್ಲಿ. ಮತ್ತು ನೋಡ್ಲಿಕ್ಕೂ ಕೂಡ ಸುಂದರವಾಗಿದ್ದಾನ, ಹ್ಯಾಂಡ್ಸಮ್ ಬಾಯ್. ಹೀಗಾಗಿ ಗಿಲ್ಲಿ ಅಂಥವ್ರು ಯಾವುದೇ ಒಬ್ಬ ವಯಸ್ಸಿಗೆ ಬಂದ ಹುಡುಗಿಗೆ ಇಷ್ಟ ಆಗೋದು ಕಾಮನ್, ಸಹಜವಾದಂತ ವಿಚಾರ. ಇನ್ನು ಕಾವ್ಯ ಅವರು ಬಹಳ ಗಂಭೀರವಾಗಿ ಸೂಕ್ಷ್ಮವಾಗಿ ಗಿಲ್ಲಿ ಅವರನ್ನ ಇಷ್ಟಪಡ್ತಾ ಇದ್ದಾರಾ ಅಂತ ಅನ್ನಿಸ್ತದ. ಆದ್ರೆ ಅದನ್ನ ಅವರು ಹೇಳ್ಕೊಳ್ಳಿಕ್ಕೆ ಹಿಂಜರಿತಾ ಇದ್ದಾರಾ ಅಥವಾ ಹೆದರ್ತಾ ಇದ್ದಾರಾ ಅಂತ ಅನಿಸ್ತದ. ಏನೇ ಇರ್ಲಿ, ಗಿಲ್ಲಿ ಯಾವಾಗ್ಲೂ ಒಂದ್ ಸಾರಿ ಒಬ್ಬರನ್ನ ಇಷ್ಟಪಟ್ಟ ಅಂದ್ರ ಅವರು ಗಂಡಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಹುಡುಗಿಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಒಬ್ಬರನ್ನ ಇವರು ಒಳ್ಳೆಯವರು ಅಂತ ಒಂದು ಸಾರಿ ಅವ ನಂಬಿದ ಅಂದ್ರ ಸುಲಭವಾಗಿ ಬಿಟ್ಟು ಕೊಡುವಂತಹ ವ್ಯಕ್ತಿ ಅಲ್ಲ. ಆಶ್ಚರ್ಯ ಅಂದ್ರ ಇಲ್ಲೂವರೆಗೂ ಒಂದು ಸಾರಿನೂ ಕಾವ್ಯನ ನಾಮಿನೇಷನ್ ಮಾಡಿಲ್ಲ, ಕಾವ್ಯಾಗ ಕಳಪೆ ಕೊಟ್ಟಿಲ್ಲ. ಇಲ್ಲಿವರೆಗೂ ರಘು ಅವರಿಗೆ ನಾಮಿನೇಷನ್ ಮಾಡಿಲ್ಲ, ರಘು ಅವರಿಗೆ ಕಳಪೆ ಅಂತ ಕೊಟ್ಟಿಲ್ಲ. ಇಲ್ಲಿವರೆಗೂ ರಕ್ಷಿತಾ ಅವರಿಗೆ ನಾಮಿನೇಷನ್ ಮಾಡಿಲ್ಲ, ರಕ್ಷಿತಾ ಅವರಿಗೆ ಕಳಪೆ ಅಂತ ಕೊಟ್ಟಿಲ್ಲ. ವಿಚಾರ ಮಾಡ್ರಿ, ಆ ಗಿಲ್ಲಿ ನಟನ ವ್ಯಕ್ತಿತ್ವದ ಬಗ್ಗೆ ಅರ್ಥ ಮಾಡ್ಕೊಳ್ರಿ. ಯಾರು ಒಳ್ಳೆಯವರದಾರ ಅವ್ರ ತಂಟೆಗೆ ಹೋಗಲ್ಲ ಅವ್ರು. ಅಕಸ್ಮಾತ್ ಒಳ್ಳೆಯವ್ರು ಏನಾದ್ರು ಕೆಟ್ಟವರಾದ್ರು ಅಂದ್ರೆ ಅವ್ರ ತಂಟೆಗೆ ಹೋಗ್ತಾನ, ಬಿಡುದಿಲ್ಲ. ಅವ್ರಿಗೂ ಕೂಡ ಕಾಲು ಎಳಿತಾನ. ಅಲ್ಲಿ ಹಾಗ ಕಾಲು ಎಳ್ಕೊಂತ ಇರುವವರಿಗೇನೆ ಬಿಗ್ ಬಾಸ್ ನೊಳಗ ಒಂದು ಬೆಲೆ ಇರುವುದು. ಸುಮ್ಮನೆ ಹೋಗಿ ನೀವು ಆರಾಮ್ಸರಿ ಕಟ್ಟೆ ಮೇಲೆ ಕುತ್ಕೊಂಡು ಹರಟಿ ಹೊಡೆದು ಬಂದಂಗ ಬಂದ್ರೆ ಅಲ್ಲಿ ಗೆಲ್ಲಕ್ಕಾಗಲ್ಲ. ನೋಡಿ, ಮೊನ್ನೆ ಅಭಿಷೇಕ್ ಅವ್ರು ಹೋದ್ರು. ಅಭಿಷೇಕ್ ಅವ್ರು ಯಾಕೆ ಹೋದ್ರಿಪ್ಪ? ತಮ್ಮ ಕರ್ತವ್ಯವನ್ನು ತಾವು ಸರಿಯಾಗಿ ಮಾಡ್ಲಿಲ್ಲ ಅವರು. ಸುಮ್ಮನೆ ಸೇಫ್ ಆಗಿ ಯಾರಿಗಿ ಕೆಟ್ಟವ್ರಾಗದೆ ಎಲ್ಲರಿಗೂ ಒಳ್ಳೆಯವ್ರಂತ ಅನ್ಕೋತ ಹೋದ್ರು. ಹೀಗಾಗಿ ಅಲ್ಲಿಯ ಆಟದ ರೀತಿ ನೀತಿಗಳನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಗಿಲ್ಲಿಯವರು ಇಂಡೈರೆಕ್ಟ್ ಆಗಿ ಅವರಿಗೆ ಎಷ್ಟೋ ಸಾರಿ ಸೂಕ್ಷ್ಮವಾಗಿ ಚಾಟಿ ಏಟನ್ನು ಕೊಟ್ಟರು ಕೂಡ ಅವ್ರು ಅರ್ಥ ಮಾಡ್ಕೊಂಡಿಲ್ಲ. ಒಂದ್ಸಾರಿ ಸ್ವತಃ ಕಿಚ್ಚ ಸುದೀಪ್ ಅವ್ರ ಮುಂದೆನೆ ಹೇಳ್ತಾರ ಅವರು, ಅಭಿ ಹೇಗೆ ಅಂತ ಕೇಳಿದಾಗ ಅಭಿ ಚುಯಿಂಗಮ್ ಇದ್ದಂಗ, ಆರಂಭದಲ್ಲಿ ಒಂದ್ ಸ್ವಲ್ಪ ರುಚಿ ರುಚಿ ಸಿಹಿ ಸಿಹಿ ಅನಿಸ್ತದನ, ಆಮೇಲೆ ಸಪ್ಪೆ ವೇಸ್ಟ್ ಅದು. ನೋಡ್ರಿ, ಆ ರೀತಿ ಹೇಳುವ ಧೈರ್ಯ ಅಲ್ಲಿ ಯಾರಿಗೂ ಇಲ್ಲ. ಒಂದ್ಸಾರಿ ಇಡೀ ಮನೆ ಒಳಗನ ಅತಿಥಿಗಳಲ್ಲಿ ಇಬ್ರು, ರಜತ ಮತ್ತು ಚೈತ್ರಾ ಕುಂದಾಪುರ ಅವರು ಒಳಗ್ ಬರ್ತಾರ. ಅವ್ರು ಮನೆ ಒಳಗ್ ಬಂದ್ರೆ ಏನೇನೇನೇನು ಫರಕ್ ಅನ್ಸುದಿಲ್ಲ, ಏನೇನೇನೇನು ವ್ಯತ್ಯಾಸ ಆಗುದಿಲ್ಲ, ನಮಗೇನು ಪ್ರಾಬ್ಲಮ್ ಆಗುದಿಲ್ಲ ಅನ್ನುವರು ಕೈ ಎತ್ರಿ ಅಂದ್ರ ಒಬ್ರು ಕೈ ಎತ್ತಂಗಿಲ್ಲ, ಇನ್ಕ್ಲೂಡಿಂಗ್ ಕಾವ್ಯ. ಯಾರು ಕೈ ಎತ್ತಂಗಿಲ್ಲ. ಸಹಜವಾಗಿ ಸುಮ್ನೆ ಗಿಲ್ಲಿ ಅವ್ರ ಕೈ ಎತ್ತಾರ. ಅಷ್ಟ್ರ ಮೇಲೆ ತಿಳ್ಕೊಬೇಕು ಗಿಲ್ಲಿ ಅವ್ರಿಗೆ ಎಷ್ಟೊಂದು ಆತ್ಮಸ್ಥೈರ್ಯ ಐತಿ. ಹೇಳ್ತಾರ ಅವ್ರು, ಅಣ್ಣ ಏನಿಲ್ಲ, ಅವ್ರು ಹೋದ್ ಸಾರಿ 11ನೇ ಬಿಗ್ ಬಾಸ್ ನೊಳಗ ಇಬ್ರು ಇದ್ದು ಬಂದಾರ, ಅನುಭವ ಅದ ಅವ್ರಿಗೆ, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ಅವ್ರು ಒಳಗ್ ಬರೋದ್ರಿಂದ ನಮಗೇನ್ ಫರಕ್ ಬೀಳುದಿಲ್ಲ. ಅದೇ ತರ ನಮಗ್ 3 ಜನ ಬಂದಿದಾರ ಹೊಸದಾಗಿ, ನಾವು ಒಳಗ ಬಂದು 3 ವಾರದ ನಂತರ 3 ಜನ ಬಂದಾರ, ನಮಗೇನ್ ಫರಕ್ ಅನ್ಸಿಲ್ಲ ಅದು. ಇವರು ಅಷ್ಟೇ, ಇವರು ನಮಗೇನ್ ಫರಕ್ ಅನ್ಸುದಿಲ್ಲ ಅಂತ ಹೇಳ್ತಾರ. ಆ ಛಾತಿ, ಆ ಧೈರ್ಯ ಆ ಮನೆಯೊಳಗೆ ಬೇರೆ ಯಾರು ಮಾಡುದಿಲ್ಲ. ಇಂಥವ್ರು ಹ್ಯಾಗ್ರಿ ಅಲ್ಲಿ ಸರ್ವೈವ್ ಆಗ್ತಾರ? ಆದ್ರೂ ಒಂದು ಮಾತನ್ನ ಹೇಳ್ಬೇಕು, ಇಲ್ಲಿ ಅವರು ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳನ್ನ ತಿಳಿದು ಮಾಡ್ತಾರೋ ತಿಳಿಲಾರ್ದ ಮಾಡ್ತಾರೋ ಅರ್ಥ ಆಗ್ತಾ ಇಲ್ಲ. ಅವುಗಳನ್ನ ಒಂಚೂರು ಬಿಡ್ಬೇಕು ಅವ್ರು.
ಕೆಲವೊಂದು ನಿಯಮಗಳದಾವಲ್ಲ, ಆ ಬಿಗ್ ಬಾಸ್ ಮನೆಯ ನಿಯಮಗಳನ್ನ ಪಾಲಿಸ್ಬೇಕು. ತಮ್ಮ ಪಾಲಿನ ಕೆಲಸವನ್ನ ಒಂಚೂರು ಮಾಡಿ ಮುಗಿಸ್ಬಿಡ್ಬೇಕು. ಹೇಗೋ 100ಕ್ಕೆ 100 ಮಾಡಕ್ಕಾಗಲ್ಲ ಅಂದ್ರೆ ಒಂದ್ 80-90% ಮಾಡಿ ಮುಗಿಸ್ಬಿಡ್ಬೇಕು. ಆಮೇಲೆ ಈ ಕ್ಯಾಪ್ಟನ್ ರೂಮ್ನ್ಯಾಗ ಹೋಗಿ ಕೂಡುದು, ಆಮೇಲೆ ಕ್ಯಾಪ್ಟನ್ ಯಾರ ಬಂದ ಕೂಡಲೇ ಚೂರು ಓವರ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡ್ದಂಗ್ ಮಾಡೋದು, ಇವೆಲ್ಲ ಸಣ್ಣ ಪುಟ್ಟ ಕಿರಿಕಿಗಳನ್ನ ಒಂಚೂರು ಕಮ್ಮಿ ಮಾಡ್ಕೊಂಡು ರಾಜಗಾಂಭೀರ್ಯದಿಂದ ತಮ್ಮ ಕಲೆ, ತಮ್ಮ ಸಾಹಿತ್ಯದಿಂದ ಜನರನ್ನ ರಂಜಿಸುತ್ತಾ ಇನ್ನಷ್ಟು ದಿನಗಳನ್ನ ಕಳೆದು ಅವರು ಗೆದ್ದು ಬರ್ಲಿ. ಅವ್ರು ಗೆಲ್ಲಿಸ್ಲಿಕ್ಕೆ ನೀವೆಲ್ಲ ಅವರಿಗೆ ಮತ ಹಾಕ್ರಿ. ಗಿಲ್ಲಿ ಅಂತವ್ರು ಗೆಲ್ಲಬೇಕು, ಒಳ್ಳೆತನ ಗೆಲ್ಲಬೇಕು. ಗಿಲ್ಲಿ ಅವರು ಏನೇ ಮಾಡಿದ್ರು ಕೂಡ ಒಬ್ಬ ಒಳ್ಳೆಯ ಹುಡುಗ ಅನ್ನೋದನ್ನ ಯಾರು ಮರಿಲಿಕ್ಕಾಗಲ್ಲ. ಗ್ರೇಟ್. ಅವ ಅಕಸ್ಮಾತ್ ತಪ್ಪು ಮಾಡಿದ್ರೆ ತತ್ಕ್ಷಣ ಕ್ಷಮೆ ಕೇಳ್ತಾನ, ಗೊತ್ತಿದೆ ಅವನಿಗೆ ಕ್ಷಮೆ ಕೇಳಬೇಕು ಅನ್ನೋದು ಗೊತ್ತಿದೆ. ಯಾಕಂದ್ರ ಗುಡ್ ಹ್ಯೂಮನ್ ಬೀಯಿಂಗ್ ಅದ ಅವರಲ್ಲಿ, ಅದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಎಲ್ಲಾರು ಗಿಲ್ಲಿಯವರಿಗೆ ಮತ ಹಾಕ್ರಿ. ಗಿಲ್ಲಿಯವ್ರನ್ನ ನಾವು ಆರಿಸಿ ತರುನು, ಅವರೇ ಗೆಲ್ಲಲಿ. ಗೆಲ್ಲೋದ್ರಿಂದ ನಮಗೆಲ್ಲ ಸಂತೋಷ ಆಗ್ತದ ಅನ್ನುವಂತ ಮಾತನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ sir. Thank you sir, thank you very much.